ಅತ್ಯಂತ ಸಮಾಜಕ್ಕೆ ಮತ್ತು ನಾಗರಿಕ ಸಮಾಜಕ್ಕೆ ಗೌರವ ತರಲಾರ್ದಂಥ ಒಂದು ನೀಚ ಘಟನೆ ಏನು ನಡೆದಿದೆ ಅಂತ ಎನ್ನಲಾದ ಒಂದು ವಿಚಾರ ಇದೆ. ಆ ವಿಚಾರಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೀವಿ. ಅದು ಸೂಕ್ತವಾಗಿರ್ತಕ್ಕಂಥ ತನಿಖೆಗೆ ಒಳಪಡಿಸಿ ಆ ಒಂದು ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಅಂತೇಳಿ ದಲಿತ ಸಂಘರ್ಷ ಸಮಿತಿ ಆಗ್ರಹಿಸ್ತೀವಿ. ಯಾರೇ ಒಬ್ಬ ಶೋಷಿತ ಜನಾಂಗದ ಒಂದು ಸಂಘಟನೆ ಮುಖಾಂತರ ಆಗಲಿ ಅಥವಾ ಒಬ್ಬರೇ ಆಗಲಿ ಶೋಷಣೆ ಪಟ್ಟಿರ್ತಕ್ಕಂಥವ್ರು ಶೋಷಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಅವ್ರು ಹೋಗ್ತಕ್ಕಂಥ ತುಂಬ ಹೇಯಾದಂಥ ಕೃತ್ಯ ಇದು, ಯಾರೂ ಕೂಡ ಮಾಡಬಾರ್ದು. ಹಾಗಾಗಿ ಈ ಘಟನೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಮತ್ತು ಅದು ಸೂಕ್ತವಾದಂಥ ತನಿಖೆ ಮಾಡಿಸಿ ಎಷ್ಟೇ ದೊಡ್ಡವರು ಚಿಕ್ಕವರು ಇರಲಿ ಅವ್ರ ಮೇಲೆ ಕಠಿಣ ಕ್ರಮ ಜರುಗಿಸ್ತಕ್ಕಂಥ ಶಿಕ್ಷಿಸ್ತಕ್ಕಂಥ ಒಂದು ವಿಚಾರದಲ್ಲಿ ಸರ್ಕಾರ ಹಿಂದೆ ಮುಂದೆ ನೋಡಬಾರ್ದು, ಪೊಲೀಸರು ಹಿಂದೆ ಮುಂದೆ ನೋಡಬಾರ್ದು, ಅವರು ಇವರು ಅಂತ ನೋಡಲಾರ್ದೆ ಕಠಿಣ ಕ್ರಮ ತಗೋಬೇಕಂತೇಳಿ ದಲಿತ ಸಂಘರ್ಷ ಸಮಿತಿ ಪರವಾಗಿ ನಾವು ಮನವಿಯನ್ನು ಮಾಡ್ಕೊಳ್ತೀವಿ.
ಸರ್, ಇನ್ನೊಂದು ಕಲ್ಯಾಣ ಕರ್ನಾಟಕ ಮೊನ್ನೆ ಸಚಿವ ಸಂಪುಟ.
ಎಲ್ಲ ರೀತಿ ಇದು ಅಫೆನ್ಸ್ ಅದು ಗೊತ್ತಿದ್ರೂ ಕೂಡ ಇದು ಎಲ್ಲನೂ ಕೂಡ ಒಂದು ಸೊಕ್ಕಿನಿಂದ ಮಾತಾಡಿರ್ತಕ್ಕಂಥ ಒಬ್ಬ ಶಾಸಕರಿಗೆ ಕಠಿಣ ಶಿಕ್ಷೆಯನ್ನು ಒದಗಿಸೋದಕ್ಕೆ ಸರ್ಕಾರ ತೀವ್ರವಾದಂಥ ಕ್ರಮ ತೆಗೆದುಕೊಳ್ಬೇಕು ಮತ್ತು ಅವರ ಶಾಸಕ ಸದಸ್ಯತ್ವವನ್ನು ರದ್ದುಪಡಿಸಬೇಕು ಅಂತ ಆಗ್ರಹಿಸಿ ಈ ಮೂರು ವಿಚಾರಗಳನ್ನು ನಾವಿಟ್ಟು ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ 26/9/2024ರಂದು ನಾವೊಂದು ಬೃಹತ್ ಒಂದು ಕಾರ್ಯಕ್ರಮವನ್ನು, ಧರಣಿ ಕಾರ್ಯಕ್ರಮವನ್ನು, ಮೆರವಣಿಗೆಯನ್ನು ಹಮ್ಮಿಕೊಳ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಿಂದ ಸರ್ಕಾರ ಎಚ್ಚರಗೊಳ್ಳಿ, ನಿಜವಾದ ಬಹುಸಂಖ್ಯಾತರಾಗಿರ್ತಕ್ಕಂಥ ದಲಿತ್ ಬ್ಯಾಕ್ವರ್ಡ್ ಮೈನಾರಿಟಿಗೆ ಸರಳೀಕರಣವಾಗಿರ್ತಕ್ಕಂಥ ಅವರಿಗೆ ಸಿಗಬೇಕಾಗಿದ್ದ ಸೌಲಭ್ಯಗಳನ್ನು ಸಿಗಲಿ ಮತ್ತು ಅತ್ಯಂತ ಕಠಿಣ ಕ್ರಮವನ್ನು ಮುನಿರತ್ನ ತೆಗೆದುಕೊಳ್ಳಿ ಮತ್ತು ಒಂದು ದೇಶ ಒಂದು ಚುನಾವಣೆ ಅಂತಕ್ಕಂಥದ್ದು ಏನಿದೆ ಅದನ್ನು ಮರುಪರಿಶೀಲನೆ ಮಾಡಿ ಪ್ರಧಾನಮಂತ್ರಿಗಳು, ಕೇಂದ್ರ ಸರ್ಕಾರಗಳು ಇದು ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಆಗಲಾರ್ದಂಗೆ, ಸಂವಿಧಾನಕ್ಕೆ ಚ್ಯುತಿ ತರಲಾರ್ದಂಥ ಒಂದು ಕ್ರಮದ ಕಡೆ ಹೆಜ್ಜೆ ಇಡಲಿ ಅಂತಕ್ಕಂಥ ಆಗ್ರಹಿಸಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಎಲ್ಲ ಪ್ರಗತಿಪರರನ್ನು ಸಹಕರಿಸಬೇಕಂತ ತಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ಕೊಳ್ತೀವಿ.
Sir, time time
ಮೀಸಲಾತಿ ತೆಗಿಲಿಕ್ಕೆ ತೆಗಿ ಅಂತ ಯಾರು ಹೇಳಿಲ್ರಿ, ರಾಹುಲ್ ಗಾಂಧಿಯವರು ತೆಗಿ ಅಂತ ಹೇಳಿಲ್ಲ. ಆದರೆ ಜಾತಿ ಜನಗಣತಿ ನಡಿಬೇಕು, ಜನಸಂಖ್ಯೆ ಅನುಗುಣವಾಗಿ ಅವ್ರಿಗೆಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಸೌಲಭ್ಯಗಳು ಮತ್ತು ಎಲ್ಲ ರೀತಿಯಾಗಿರ್ತಕ್ಕಂಥ ಸಮಾನತೆ ಅವಕಾಶಗಳನ್ನು ಸಿಗಬೇಕು. ಅದು ಸಿಕ್ಕಾಗ ಮೀಸಲಾತಿದ ಅಗತ್ಯ ಬರೋದಿಲ್ಲ ಅಂತಕ್ಕಂಥ ಮಾತಿಗೆ ಇವರು ಉಲ್ಟಾ ಬಳಸ್ಕೊಂಡು ಮೀಸಲಾತಿ ವಿರೋಧಿ ರಾಹುಲ್ ಗಾಂಧಿ ಹೇಳಿದ್ರು ಅಂತಕ್ಕಂಥದ್ದು ಮೀಸಲಾತಿ ಕಾನ್ಸೆಪ್ಟಿಗೆ ಒಂದು ಜಂಜಟನ್ನು ತಂದಿಟ್ಟರು.
ಅಲ್ರಿ. ಅಲ್ಲ, ಈಗ ಅವ್ರದ್ದು.
ಈಗ ಆ ಚರ್ಚೆನೇ ಅಪ್ರಸ್ತುತ ಅಂದಮೇಲೆ ಅದನ್ನು ಚರ್ಚೆಗೆ ತರೋ ಅವಶ್ಯಕತೆ ಏನಿದೆ ಅಂತ ರಾಹುಲ್ ಗಾಂಧಿಯವರು ಆ ಚರ್ಚೆನೇ ಅವಶ್ಯಕತೆ. ಈಗ ಸಮಾನತೆ ಇಲ್ಲ, ಯಾವುದು ಏರ್ಪೇರದ, ಅಸ್ಪೃಶ್ಯತೆ ಎಲ್ಲ ಜೀವಂತದ, ಇಷ್ಟೆಲ್ಲ ಇದ್ಮೇಲೆ ಅದು ಮೀಸಲಾತಿ ಬಗ್ಗೆ ಮಾತಾಡೋದು ಏನು ಅವಶ್ಯಕತೆ ಐತೆ ರಾಹುಲ್ ಗಾಂಧಿಯವರು?
ಕೇಳಿದ್ರಲ್ರಿ, ಪತ್ರಿಕೆದಾಗ ಕೇಳ್ಯಾರ.
ಅದೇ ರೀ.
ಈಗ ಏನಂದರೆ, ರಾಹುಲ್ ಗಾಂಧಿಯವರು ಮತ್ತು ಕಾಂಗ್ರೆಸ್ ಪಕ್ಷ ಮೀಸಲಾತಿ ವಿರೋಧಿ ಅಂತೂ ಅಲ್ಲ. ಒಂದು ಸ್ಪಷ್ಟತೆ ಇದು ನಮ್ಮದು ಸಂಕಲ್ಪ. ಮೀಸಲಾತಿ ವಿರೋಧಿ ಅಲ್ಲ ಅವರು. ಆದರೆ ಹೇಳೋದ್ರಲ್ಲಿ ಎಡಬಿಡಗಿತನ ಹಿಂದೋ ಮುಂದೋ ಸಬ್ಜೆಕ್ಟ್ ಆಗಿರಬೇಕು ಹೊರತು ಅದರಲ್ಲಿ ಮೀಸಲಾತಿ ವಿರೋಧಿಗಳು ಇರೋದು BJP.
ಇಲ್ಲ, ಮೊನ್ನೆ ಮೊನ್ನೆ ಆರ್ ಅಶೋಕ್ ಅವರು ಹೇಳಿದ್ರು ಸರ್, ಹಿಂಗೆ ಅವರು ಹೇಳ್ಬೇಕಂತ ಹೇಳಿರಲಿಲ್ಲ, ಅದು ಫುಲ್ ದೇಶಾದ್ಯಂತ ಪ್ರಚಾರ ಮಾಡಿದ್ರು ಕಾಂಗ್ರೆಸ್ನವರು ಅಂತ.
ಮೀಸಲಾತಿ ವಿರೋಧಿ ಇರೋದು BJP.
ಹಿಂದೆ BJP ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನ ಕಾಂಗ್ರೆಸ್ನವರು ಸುಳ್ಳು ಪ್ರಚಾರ ಮಾಡಿದ್ರು, ಅವ್ರು ಹೇಳ್ಬೇಕಂತ ಹೇಳಿಲ್ಲ, ಬಾಯಿ ತಪ್ಪಿ ಬಂತು.
ಯಾವುದು? ಸುಳ್ಳು ಪ್ರಚಾರ ಅಂದರೆ ಈಗ 50ರಿಂದ 75 ಮೀಸಲಾತಿ ಏರಿಸಲಿ.
ಹ್ಞೂ, ಅದೇ.
ಈಗ ಇವರು ಕೇಂದ್ರ ಸರ್ಕಾರದವರು ಏರಿಸಲಿ. ಆಮೇಲೆ SC STಗಳ ಬಗ್ಗೆ ಮೀಸಲಾತಿ ಬಗ್ಗೆ ಅವ್ರಿಗೆ ಇದು ಇದ್ದರೆ ಜನಸಂಖ್ಯೆ ನೋಡಿಗೆ ಬಜೆಟ್ನಲ್ಲಿ ಮೀಸಲಾತಿ ಇಡಲಿ. ಈಗ SC SP TSP ತೊಗೊಂಬಂದಲ್ಲ ಕರ್ನಾಟಕ ಸರ್ಕಾರ, ಅವ್ರು ತೊಗೊಂಡು ಬರಲಿ ಅವರು. ಈಗ ರಾಷ್ಟ್ರ ಮಟ್ಟದಲ್ಲಿ SC STಗಳು ಎಷ್ಟು ಜನರಿದ್ದಾರೆ ಅದ್ರ ಪ್ರಕಾರ ಅವರಿಗೆ ಬಜೆಟ್, ಆ ಗಾತ್ರ ಪ್ರಕಾರ ಬಜೆಟ್ ಇಡಲಿ. ಆಮೇಲೆ ಖಾಸಗೀಕರಣದಲ್ಲಿ ಮೀಸಲಾತಿ ಮಾಡಲಿ.
ಅಲ್ರಿ ಈಗ.
ಎಲ್ಲ ಇಡೀ ದೇಶದ ಎಲ್ಲ ಪಬ್ಲಿಕ್ದು ಎಲ್ಲ ಸೆಕ್ಟರ್ಸ್ಗಳೆಲ್ಲ ಖಾಸಗೀಕರಣ ಮಾಡಿ ಹೊರಟಿದ್ದಾರೆ. ಎಲ್ಲನೂ ಕೂಡ ಇವತ್ತು ಕಾರ್ಮಿಕರು ಎಲ್ಲ ಬೀದಿ ಪಾಲಾಗ್ತಾ ಇದ್ದಾರೆ. ಎಲ್ಲಿ ಮೀಸಲಾತಿ ಬಗ್ಗೆ ಅವ್ರಿಗೆಲ್ಲ ಕಾನ್ಸೆಪ್ಟ್ ಇದೆ? ಆಮೇಲೆ ಸಂವಿಧಾನ ಬದಲಾವಣೆ ಮಾಡಿ ಹೊರಟಿರ್ತಕ್ಕಂಥವ್ರು ಮೀಸಲಾತಿಯಲ್ಲಿ ಈ ಸಂವಿಧಾನದಲ್ಲಿಂದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ವಂಚನೆಗೊಳಗಿರ್ತಕ್ಕಂಥವರಿಗೆ ವಿಶೇಷವಾದಂಥ ಅವಕಾಶಗಳವ ಅಂತೇಳಿ ತಿಳ್ಕೊಂಡೇ ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥವ್ರು.
ಈಗ ಸರ್,
ಇದು ಸತ್ಯ ಇರ್ತಕ್ಕಂಥದ್ದು. ಅದಕ್ಕೆ ಮೀಸಲಾತಿ ವಿರೋಧಿಗಳು ಯಾರು ಅನ್ನೋದು ನಾವು ಮೀಸಲಾತಿ ಫಲಾನುಭವಿಗಳು, ಮೀಸಲಾತಿ ಪಡಿತಕ್ಕಂಥವ್ರಿಗೆ ಸರಿಯಾಗಿ ಅವೇರ್ ಅದ, ಕಾನ್ಷಿಯಸ್ ಇದೆ ನಮ್ಗೆ. ಕನ್ಫ್ಯೂಷನ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಅವರು.
ಈಗ ಮೀಸಲಾತಿ ಅನ್ನೋ ಸಬ್ಜೆಕ್ಟ್.